ನಮಸ್ಕಾರ ರೈತ ಬಂದವರೇ, ನಾನಿವತ್ತು ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕಲ್ಲಿದ್ದೀನಿ. ಇದೇನು ಅಡಿಕೆ ತೋಟ ನೋಡ್ತಾ ಇರೋದು ಕಂಪ್ಲೀಟ್ ಇದು ಸಂಡೂರು ತಾಲೂಕಲ್ಲಿರುವಂಥದ್ದು. ಈಗ ಇದು ವಿಶೇಷವಾಗಿ ನಾನು ಕೊಟ್ಟೂರಿಂದ ಹೋಗ್ತಾ ಇರಬೇಕಾದ್ರೆ ಮೀಟ್ ಆಗಿದ್ದು ಪ್ರಿನ್ಸಿಪಲ್ ಇವರು ಶಿವಕುಮಾರ್ ಸರ್ ಅಂತ, ಅವರ ತಮ್ಮ ಅಣ್ಣನ ಮಕ್ಕಳು ಗಿರೀಶ್ ಅಣ್ಣ ಅಂತ ಅವರೇ ತೋಟ ಎಲ್ಲ ಮಾಡ್ತಾ ಇರೋದು. ಕೃಷಿಯಲ್ಲಿ ಭಾಳ ಆಸಕ್ತರು ಇರೋದು ಇವರು. ಕಂಪ್ಲೀಟ್ ಗ್ರೀನ್ ಪ್ಲಾನೆಟ್ ತಂತ್ರಜ್ಞಾನನ ಈ ವರ್ಷ ಬಳಕೆ ಮಾಡಿದ್ದಾರೆ. ಗಿರೀಶಣ್ಣ ನಮಸ್ತೆ.
ಹಾಂ, ನಮಸ್ತೆ, ಹೇಳ್ರಿ.
ನಮಸ್ಕಾರ. ಈಗ ಇದು ಎಷ್ಟು ವರ್ಷದ ಅಡಿಕೆ, ಎಷ್ಟು ಎಕರೆ ಇದೆ ಇದು?
ಸರ್, ಇದು 12 ವರ್ಷದ ತೋಟ, 3.5 ಎಕರೆ ಇದೆ.
ಹಾಂ, 3.5 ಎಕರೆ.
ಹಾಂ,
ಇದು ದಾಯ ಎಷ್ಟಿದೆ ಇದು?
ಇದು 8 9 6.
9 ಅಡಿ 6 ಅಡಿ, 9 ಇಂಟು 6 ಮಾಡಿದ್ದೀರಾ.
ಹಾಂ ಹಾಂ,
ಈಗ ನಾನೇನು ಇದು ವಿಡಿಯೋ ಶೂಟ್ ಮಾಡ್ತಿದ್ದೀನಿಲ್ಲ, ಇದು ಯಾವ ಜಿಲ್ಲೆ ಇದು?
ಇದು ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕು ಭುಜಂಗನಗರ ಗ್ರಾಮ.
ಹಾಂ, ಭುಜಂಗನಗರ, ಮೈನಿಂಗ್ ಏರಿಯಾ ಇದು ಪೂರ್ತಿ.
ಹೌದು. ಹಾಂ,
ಈಗ ನನಗೆ ನಿಮಗೆ ಭೇಟಿಯಾಗಿದ್ದು ನಿಮ್ಮ ಚಿಕ್ಕಪ್ಪರ ಕಡೆಯಿಂದ, ಪ್ರಿನ್ಸಿಪಲ್ಲು.
ಹಾಂ, ಹೌದು, ಪ್ರಿನ್ಸಿಪಲ್.
ಅವ್ರಿಗೆ ನಾನು ದಾರಿಲಿ ಸಿಕ್ಕೆ, ಹಿಂಗೆ ಕಾರಲ್ಲಿ ಹೋಗುವಾಗ ಕೇಳಿದರು, ಹಿಂಗೆ ಮಾತಾಡಿ ಬಂದಿದ್ದಾಯಿತು. ಈಗ ನೀವು ಎಷ್ಟು ದಿನದಿಂದ ಗ್ರೀನ್ ಪ್ಲಾನೆಟ್ ಉತ್ಪನ್ನಗಳನ್ನ ಬಳಕೆ ಮಾಡ್ತೀರಿ?
ನಾವೀಗ 6 ತಿಂಗಳಿಂದ ಮಾಡೀವಿ ಅಷ್ಟೇ.
ಹಾಂ,
ಪರವಾಗಿಲ್ಲ, ಇಳುವರಿ ಚೆನ್ನಾಗಿದೆ, ತೋಟನೂ ಚೇಂಜ್ ಆಗಿದೆ.
ಈಗ ಚೇಂಜ್ ಆಗಿದೆ.
ಹೌದು,
ಎಷ್ಟು ಸ್ಪ್ರೇ ಮಾಡಿದ್ದೀರಾ, ಎಷ್ಟು ಡ್ರಿಂಚ್ ಮಾಡಿದ್ದೀರಾ?
ಒಂದೇ ಸ್ಪ್ರೇ ಮಾಡಿರೋದು, ಈಗ ಎರಡನೇ ಸ್ಪ್ರೇ ಮಾಡ್ತಾಯಿದ್ದೀವಿ.
ಒಂದೇ ಡ್ರಿಂಚ್ ಆಗಿರೋದು.
ಹಾಂ, 9.
ಇವತ್ತು ಜುಲೈ 9. ಓಕೆ. ಕಿರಣ್, ಈಗ ನಿಮ್ಮನ್ನು ಕರ್ಕೊಂಬಂದಿದ್ದು ಅದೇ ಮಿಷನ್ ತೊಗೊಂಡು ಬಂದು ಸ್ಪ್ರೇಗೆ ನೋಡೋಕ್ಕೆ ಅಂತ.
ಹಾಂ, ಹೇಳಿ ಸರ್. ಹೌದು.
ಈಗ ನೀವು ಸುಮಾರು ಒಂದು 5-6 ವರ್ಷದಿಂದ ಅಡಿಕೆ ಕೊಯ್ಲು ಮಾಡ್ತೀರಾ.
ಹಾಂ, ಅಡಿಕೆ ಕೊಯ್ಲು ಮಾಡ್ತಿದ್ದೆ, ಔಷಧಿನೂ ಹೊಡಿತಾ ಇದೆ ಸರ್. ಅಡ್ಡಿಲ್ಲ ಸರ್, ಈ ಸಲ ಫಸಲು ಚೆನ್ನಾಗಿದೆ ಇವ್ರದ್ದು. ಗ್ರೀನ್ ಪ್ಲಾನೆಟ್
ಕಂಪ್ಯಾರಿಟಿವ್ಲಿ ನಮ್ಮ ತಾಲೂಕು ಶಿಕಾರಿಪುರ ತಾಲೂಕು ಸಾಗರ,
ನಮ್ಮ ಒಂದು ಸ್ವಲ್ಪ ನಮ್ಮ ತಾಲೂಕು ಹೋಲಿಕೆ ಅಂದರೆ ಸರ್, ಒಂದು ಸ್ವಲ್ಪ ಉತ್ತಮನೇ ಇದೆ, ಚೆನ್ನಾಗಿದೆ ಅಡಿಕೆ.
ಹಾಂ, ಏನು ಎಕ್ಸ್ಪೆಕ್ಟೇಷನ್ ಮಾಡ್ಬೋದು ಇವರು ಇಳುವರಿಯಲ್ಲಿ?
ಇಳುವರಿ ಏನಿಲ್ಲ ಅಂದರೆ, ಎಕರೆಗೆ ಏನಿಲ್ಲ ಅಂದ್ರೆ ಸರ್, ಒಂದು 100-120 ಕ್ವಿಂಟಲ್ ಅಂತೂ ಬೆಳಿಬೋದು.
ಬೆಳಿಬೋದಾ 100-120 ಕ್ವಿಂಟಲು?
120 ಕ್ವಿಂಟಲ್.
ಗಿರೀಶಣ್ಣ, ಲಾಸ್ಟ್ ವರ್ಷ ಎಷ್ಟು ಕ್ವಿಂಟಲ್ ಹಸಿ ಅಡಿಕೆ ಆಗಿತ್ತು?
ಲಾಸ್ಟ್ಗೆ ಈ ವರ್ಷ 150 ಕ್ವಿಂಟಲ್ ಆಗಿತ್ತು.
ಹಾಂ,
ಈ ಸರಿ ಸ್ವಲ್ಪ ಜಾಸ್ತಿ ಆಗ್ತೈತೆ, ಆಗುತ್ತೆ.
ಆಗತ್ತೆ. ಇದು ಫಸ್ಟ್ನೇ ಸ್ಪ್ರೇ ಫಸ್ಟ್ನೇ ಡ್ರಿಂಚಿಂಗಲ್ಲೇ ನಿಮಗೆ ರಿಸಲ್ಟ್ ಸಿಕ್ಕಿದೆ.
ರಿಸಲ್ಟ್ ಸಿಕ್ಕಿತ್ತು.
ಹಾಂ
ಆಮೇಲೆ ಸ್ವಲ್ಪ ತೋಟ ಇತ್ತು.
ಹಾಂ,
ಈ ಸರಿ ಸ್ವಲ್ಪ ಎಲ್ಲ ಗ್ರೀನ್ ಇದಾಗಿದೆ, ರಿಕವರಿ ಆಗಿದೆ.
ರಿಕವರಿ ಆಗಿದೆ. ಈಗ ನಾನು ಏನಾಗುತ್ತೆ ಗಿರೀಶಣ್ಣ, ಈ ವಿಡಿಯೋನ ನಾನು ಸೋಷಿಯಲ್ ಮೀಡಿಯಾಗೆ ಅಪ್ಲೋಡ್ ಮಾಡ್ತೀನಿ, ವಿಡಿಯೋ ಯೂಟ್ಯೂಬಿಗೆ. ಕೆಲವು ರೈತರಿಗೆ ಏನು ಗೊತ್ತಾ, ಕೆಲವು ಪ್ರಮೋಷನ್ಗೋಸ್ಕರನೇ ವಿಡಿಯೋ ಮಾಡಿಸ್ತಾರೆ ಅಂತ ಮನಸ್ಸಲ್ಲಿ ಬಂದ್ಬಿಟ್ಟಿದೆ.
ಹಾಂ, ಇಲ್ಲ ಇಲ್ಲ ಇಲ್ಲ, ಆ ರೀತಿ ಇಲ್ಲ. ನಿಮ್ಮದು ಬೇರೆ, ಸ್ಪಾಟಿಗೆ ಬಂದು ನೀವೇ ಕೆಲವೊಂದು ಸಲ ಸ್ಪ್ರೇ ಕೂಡ ಮಾಡಿ ಔಷಧಿ ತಂದು ಕೊಟ್ಟು ನಮಗೆ ಮಾಡಿ
ಹಾಂ ಸರಿ, ಈ ವಿಡಿಯೋನ ನಾನು ಸೋಷಿಯಲ್ ಮೀಡಿಯಾಗೆ ಹಾಕ್ತೀನಿ.
ಹಾಕ್ರ.
ನಿಮ್ಮ ರೈತರು ಏನಾದರೂ ಮಾಹಿತಿ ಕೇಳೋದಾದರೆ ನಿಮ್ಮ ನಂಬರ್ನ ಹೇಳ್ತೀರಾ?
ಹಾಂ, ಹೇಳಿ.
ನಂಬರ್ ಹೇಳಿ. ಹಾಂ ಹಾಂ, ಹಾಂ,
957207.
ಈಗ ಇದು 12ನೇ ವರ್ಷದ ಅಡಿಕೆ, ಕೆಂಪು ಮಿಶ್ರಿತ ಭೂಮಿ.
ಹೌದು. ಹ್ಞೂ
ಮತ್ತೆ ಇಲ್ಲಿ ಟೆಂಪ್ರೇಚರ್ ಎಲ್ಲ ಎಷ್ಟಿರ್ತದೆ?
ಇರ್ತೈತೆ ಅಣ್ಣ, ಹೆಚ್ಚು ಕಮ್ಮಿ 38 40 ಎಷ್ಟು ಇದು ಮಾರ್ಚ್ ಏಪ್ರಿಲ್ 40ಗೂ ಹೋಗುತ್ತೆ.
40ಗೂ ಹೋಗುತ್ತೆ, 40ಕ್ಕೆ ಹೋಗಿ ನಿಂತ್ಕೊಳತ್ತೆ 40 ಡಿಗ್ರಿ. ಸರ್, ವಿಶೇಷವಾಗಿ ಅಡಿಕೆಯಲ್ಲಿ 40 ಡಿಗ್ರಿ ಟೆಂಪ್ರೇಚರ್ ಏನಾದರೂ ರೀಚ್ ಆಯಿತು ಅಂದರೆ ಡ್ರಾಪಿಂಗ್ ಸ್ಟಾರ್ಟ್ ಆಗುತ್ತೆ, ಹರಳು ಉದ್ರಕ್ಕೆ ಸ್ಟಾರ್ಟ್ ಆಗುತ್ತೆ, ಆಮೇಲೆ ಹಿಂಗಾರ ಒಣಗುತ್ತೆ.
ಹಾಂ, ನೋಡಿ,
ಈ ವರ್ಷ ನೀವು ಯಾವ ಟೈಮಲ್ಲಿ ಸ್ಪ್ರೇ ಕೊಟ್ಟಿದ್ದು?
ನಾವು ಹೆಚ್ಚು ಕಮ್ಮಿ ಜನವರಿ ಇರ್ಬೋದು.
ಜನವರಿ ಫೆಬ್ರವರಿಲಿ ಸ್ಪ್ರೇ ಕೊಟ್ಬಿಟ್ರಿ. ಸೊ ಯಾವುದು ಈ ಸಲ ಒಣಗೋದು, ಡ್ರಾಪಿಂಗು?
ಇಲ್ಲ ಇಲ್ಲ, ಡ್ರಾಪಿಂಗ್ ಇಲ್ಲ. ಆಮೇಲೆ ನಮ್ಮದು ಸ್ವಲ್ಪ ರೋಗದ ತೋಟ ಕಂಟ್ರೋಲ್ ಆಗುತ್ತೆ, ಎಲ್ಲ ಕ್ಲಿಯರ್ ಆಗುತ್ತೆ.
ಹಾಂ, ಎಲ್ಲ ಕ್ಲಿಯರ್ ಆಗ್ಬಿಡ್ತು,
ಒಂದೇ ಸ್ಪ್ರೇಗೇನೆ ಕ್ಲಿಯರ್ ಆಗುತ್ತೆ.
ಕ್ಲಿಯರ್ ಆಯಿತು. ಸರಿ, ಈ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ಗಿರೀಶಣ್ಣ. ಸಪೋಸ್ ಏನಾದರೂ ಈ ಭಾಗದ ರೈತರು ಈಗ ಹೊಸದಾಗಿ ಅಡಿಕೆ ಮಾಡೋರು ಏನಾದ್ರು ತೋಟ ನೋಡಬೇಕು ಅಂದ್ರೆ ಯಾವ ರೂಟಲ್ಲಿ ಬರಬೇಕು?
ಇದು ನರಸಾಪುರ ಕ್ರಾಸ್ ಇಲ್ಲ, ಬಾಂಬೆ ಕ್ರಾಸ್ ಮ್ಯಾಲೆ ಬೈಪಾಸ್, ತುಂಬ ಬೈಪಾಸ್
ಹಾಂ ಹಾಂ, ಮೇನ್ ರೋಡಲ್ಲೇ ಇದೆ.
ಮೇನ್ ರೋಡಲ್ಲಿ.
ಓಕೆ, ಬಂದರೆ ಮಾಹಿತಿ ಕೊಡ್ತೀರಲ್ಲ?
ಖಂಡಿತ ನಾವು ರೈತರು ಕೊಟ್ರೆ.
ಹಾಂ ಸರಿ, ಈ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಇಷ್ಟೋ ತನಕ ಮಾಹಿತಿನ ತುಂಬ ಚೆನ್ನಾಗಿ ಕೊಟ್ಟಿದ್ದೀರಾ, Thank you, ಧನ್ಯವಾದಗಳು.
ಓಕೆ. Thank you.